ಹಾಯ್ ಫ್ರೆಂಡ್ಸ್, ಇವತ್ತು ಮೂಲಂಗಿ ದಂಟಿಂದು ಚಟ್ನಿ ಮಾಡೋದನ್ನು ಹೇಳ್ತೇನೆ. ಇದರ ಸೊಪ್ಪು ಇದೆಲ್ಲ ಇದನ್ನು ನಾನು ಪಚಡಿ ಮಾಡಿಟ್ಟಿದ್ದೇನೆ. ಇದರ ದಂಟದೆಲ್ಲ ಇದರದ್ದು ಚಟ್ನಿ ಮಾಡೋದು ತೋರಿಸ್ತೇನೆ. ಈ ಚಟ್ನಿಗೆ ಬೇಕಾದ ಪದಾರ್ಥ ನೋಡಿ, ಒಂದು ಇಷ್ಟು ಎರಡು ಮೂಲಂಗಿ ದಂಟಿದು, ಆಮೇಲೆ ಕರಿಬೇವು, ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಎಳ್ಳು, ನೆನೆಸಿದ ಹುಣಸೆಹಣ್ಣು, ಉಪ್ಪು. ಇಷ್ಟು ಸಾಮಗ್ರಿಗಳು ಇದಕ್ಕೆ ಬೇಕಾಗ್ತದೆ. ಈಗ ಸಣ್ಣಾಗಿ ಹೆಚ್ಚಿ ಇದನ್ನು ತಾಳಿಸಿ ತೋರಿಸ್ತೇನೆ. ಇದನ್ನು ಮೂಲಂಗಿ ಈಗ ನೋಡಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈಗ ಮೆಣಸಿನ್ಕಾಯಿ ಹಾಕೋಣ, ಸ್ವಲ್ಪ ಕರಿಬೇವು. ಈಗ ಇದರ ದಂಟನ್ನು ಹಾಕಿ ಇದು ಸಣ್ಣಾಗಿ ಹೆಚ್ಚಿದ್ದೀನಿ, ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಮೆತ್ತಗಾಗೋ ತನಕ ಹುರಿಬೇಕು. ಇವಾಗ ನೋಡ್ರಿ ಒಂದು ಸ್ವಲ್ಪ ಎಳ್ಳು ಹಾಕ್ತೀನಿ ಇದಕ್ಕೆ. ತೆಂಗಿನಕಾಯಿ ತುರಿನೂ ಹಾಕ್ಬೋದು, ನಾನು ಬರೀ ಎಳ್ಳಷ್ಟು ಹಾಕ್ತಿದ್ದೇನೆ. ನೋಡಿ ಇದೀಗ ಆಯಿತು, ಗ್ಯಾಸ್ ಬಂದ್ ಮಾಡ್ತೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಒಂದು ನಾಲ್ಕು ಎಸಳು, ಹಾಗೆ ಶುಂಠಿ, ಇವಿಷ್ಟ ಉಪ್ಪು, ಹುಣಸೆಹಣ್ಣು, ನೆನೆಸಿದ ಹುಣಸೆಹಣ್ಣು ಹಾಕಿ ರುಬ್ಬಿ ಚಟ್ನಿ ಚಟ್ನಿ ತೋರಿಸ್ತೇನೆ ಆದ ಕೂಡಲೇ. ಈಗ ಮಿಕ್ಸಿ ಮಾಡ್ತೀನಿ. ನೋಡಿ ಚಟ್ನಿ ರೆಡಿ ಆಯ್ತು. ಈಗ ಇದಕ್ಕೆ ಮೇಲೆ ಸಾಸಿವೆ ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಗ್ಗರಣೆ ಹಾಕಿದ್ದೀನಿ. ಇದು ಚಪಾತಿಗೆ ಮೇಲೆ ಸವರ್ಕೊಂಡು ಇದನ್ನು ರೋಲ್ ಮಾಡಿ ತಿನ್ನಲಿಕ್ಕೆ ಸಣ್ಣ ಮಕ್ಕಳಿಗೆ ತಿನ್ ಸಣ್ಣ ಮಕ್ಳಿಗೆ ಹುಡುಗರಿಗೆ ತಿನ್ಲಿಕ್ಕೆ ಕೊಡ್ರಿ, ಚೆನ್ನಾಗಿರುತ್ತೆ ನೋಡಿ. ರೊಟ್ಟಿಗೋ ಅನ್ನ ಕಲಿಸ್ಕೊಳ್ಳಿಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಓಕೆನಾ? ನಮ್ಮದು ಚಾನಲ್ ನಮ್ಗೆ ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. Easy ಮಾಡೋದಿದು, ಹಾಗೂ ಹೆಲ್ದಿ. ಓಕೆ.